ಸರ್, ಮೊದಲೇದಾಗಿ ಸ್ಯಾಂಡಲ್ವುಡ್ ಸೀಟಿಗೆ ನಮಸ್ಕಾರ sir.
Thank you madam, thank you.
Sir, ಈ ಮೂವಿ ಪ್ರೊಡ್ಯೂಸ್ ಮಾಡುವಾಗ ನಿಮ್ ತಲೆಯಲ್ಲಿ ಏನ್ ಓಡ್ತಿತ್ತು ಸರ್?
ಮೂವಿ ಅಂದ್ರೆ ನಾವು ಡೈರೆಕ್ಟರ್ ನನ್ನ ಸ್ಟೂಡೆಂಟು. ಆ ಒಂದು ಉದ್ದೇಶದಿಂದ ಬಂದು ಕತೆ ಎಲ್ಲ ಕೇಳಿದ್ಮೇಲೆ ಒಂದು ಈ ಕರೆಂಟ್ ಜನರೇಷನ್ಗೆ ಬೇಕಾಗಿರೋಂಥ ಮೂವಿ ಅನ್ಕೊಂಡು ಮನೆಗೆ ಹೋಗಿ ನಾನು ನನ್ನ ಮಿಸ್ಸಸ್ ಎಲ್ಲ ಡಿಸ್ಕಸ್ ಮಾಡಿ ಇಬ್ರು ಕತೆ ಚೆನ್ನಾಗೈತೆ ಅಂತ ಚೂಸ್ ಮಾಡ್ಕೊಂಡು ಆಮೇಲೆ ಫೈನಲ್ ಮಾಡೋಣ ಅಂತ ಒಪ್ಪಿಗೆ ಆಯ್ತು ಮೇಡಮ್.
ಈ ಮೂವಿಯಲ್ಲಿ ಸಾಯಿ ಕುಮಾರ್ ಸರ್ ಅಭಿನಯ ಮಾಡ್ತಿದ್ದಾರೆ ಸರ್. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸ್ತು ನಿಮಗೆ?
ಸಾಯಿ ಸರ್ನ ಇಂಥ ಕ್ಯಾರೆಕ್ಟರ್ ಅಲ್ಲಿ ಇದುವರೆಗೆ ಲೈಫಲ್ಲಿ ಯಾರೂ ನೋಡಿರಕ್ ಸಾಧ್ಯನೇ ಇಲ್ಲ, ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದೊಂದು ತುಂಬಾ ಒಳ್ಳೆ ಬ್ರೇಕ್ ಕೊಡುತ್ತನ್ನ ಹೋಪ್ ಇದೆ ಮೇಡಮ್.
ಸರ್, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಜಾನ್ ತರ್ಟಿ ಈ ಮೂವಿ ಥಿಯೇಟರ್ಸ್ ಅಲ್ಲಿ ಬರ್ತಿದೆ ಅಲ್ವಾ ಸರ್?
ಖುಷಿ ಇದೆ ಮೇಡಮ್. ಎಲ್ಲ ನಮ್ಮ ಕರ್ನಾಟಕದ ಜನತೆ ಮೇಲೆ ನಿಂತಿದೆ ಎಲ್ಲ. ಅವ್ರು ಏನ್ ಉತ್ತರ ಕೊಡ್ತಾರೋ ಅದಕ್ಕೆ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕಾಗುತ್ತೆ.
Sir, all the best for the whole team sir. ಈ ಮೂವಿ ದೊಡ್ಡ ಸಕ್ಸಸ್ ಆಗ್ಲಿ ಅಂತ ನಮ್ ಸ್ಯಾಂಡಲ್ವುಡ್ ಕಡೆಯಿಂದ ದೊಡ್ಡ wishes sir.
Thank you madam, thank you so much, thank you.